ಕಾಲುಗಳನ್ನು ನೀಡಿಕೊಂಡು ಎಡಗಾಲಿನ ಪಾದದ ಮೇಲೆ ಬಲಗಾಲಿನ ಪಾದವನ್ನು ಹಾಕಿ, ಎರಡು ಕೈಗಳು ಆಕಾಶ, ಅಂಗೈ ಆಕಾಶವನ್ನು ನೋಡುವಂಗೆ ಇಟ್ಟುಕೊಂಡು ತೊಡೆ ಮೇಲೆ, ಬೆನ್ನನ್ನು ಚಾರ ಮೇಲೆ ಒರಗಿಸಿಕೊಂಡು, ಕಣ್ಣನ್ನು ಮುಚ್ಚಿಕೊಂಡು ಏಕಾಗ್ರತೆಯನ್ನು ಮೂಗಿನ ತುದಿಯಲ್ಲಿ ಇಟ್ಟಿದ್ದೀರಾ. ಗಾಳಿ ಹೋಗುತ್ತೆ ಬರುತ್ತೆ, ಗಾಳಿ ಹೋಗುತ್ತೆ ಬರುತ್ತೆ, ಗಾಳಿ ಹೋಗುತ್ತೆ ಬರುತ್ತೆ. ಗಮನಿಸ್ತಾ ಇದ್ದೀರಾ? ಸರಳವಾದ ಶ್ವಾಸಕ್ರಿಯೆ. ನಿಮ್ಮ ಏಕಾಗ್ರತೆ ನಿಮ್ಮ ಮೂಗಿನ ತುದಿ, ಮೂಗಿನ ಹೊಳ್ಳೆ, ಶ್ವಾಸ, ಸಹಜ ಶ್ವಾಸ ಸ್ಥಿತಿ. ಮೂಗಿನಲ್ಲಿ ಹೋಗುವ ಬರುವ ಗಾಳಿ ಮೇಲೆ ಮನಸ್ಸನ್ನು ಇಟ್ಟಿದ್ದೀರಾ. ಮನಸ್ಸು ಇತ್ತಾಗೆ ಅತ್ತಾಗೆ ಹೋದಾಗ ಅದನ್ನು ಹಿಡಿದು ತಂದು ಉಸಿರಾಟದಲ್ಲಿ ಇಟ್ಕೊಳ್ಳಿ. ಮನಸ್ಸಿನ ಜೊತೆಗೆ ಹೋಗಬೇಡಿ. ಉಸಿರಾಟದಲ್ಲಿ ಮನಸ್ಸನ್ನು ಐಕ್ಯ ಮಾಡಿ. ಪ್ರತಿ ಸತಿ ಆಲೋಚನೆಗಳು ಬಂದಾಗ ಅದನ್ನು ಹಿಡಿದು ತಂದು ಉಸಿರಾಟದಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸಿ. ನಿಧಾನವಾಗಿ ಮನಸ್ಸು ಶಾಂತಿ ಸ್ಥಿತಿಗೆ ಬರ್ತಾ ಇದೆ. ಒಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಉಸಿರನ್ನು ಸೇವಿಸಿ, ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅನ್ನೋವಾಗ ಮೂಗಿನ ಹೊಳ್ಳೆಯಿಂದ ಹೊರಹಾಕಿ. Take a deep breath. ಆಳವಾಗಿ ದೀರ್ಘವಾಗಿ ಹೊಟ್ಟೆ ತುಂಬ ಮೂಗಿನ ಹೊಳ್ಳೆಯಿಂದ ಗಾಳಿಯನ್ನು ತಗೊಂಡು ಹೊಟ್ಟೆಯನ್ನು ತುಂಬಿಸಿ. ತುಂಬಿದ ಗಾಳಿ ಎಷ್ಟು ಸಮಯ ಹೊಟ್ಟೆಯಲ್ಲಿ ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅನ್ನೋವಾಗ ನಿಧಾನವಾಗಿ ಮೂಗಿನ ಹೊಳ್ಳೆಯಿಂದ ಗಾಳಿಯನ್ನು ಹೊರಹಾಕಿ. ಇನ್ನೊಮ್ಮೆ ದೀರ್ಘವಾಗಿ ಆಳವಾಗಿ ಎರಡು ಮೂಗಿನ ಹೊಳ್ಳೆಯಿಂದ ಹೊರಗಾಳಿಯನ್ನು ಕಿಬ್ಬೊಟ್ಟೆಯ ತನಕ ಕಳಿಸಿ, ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅಂತನ್ನುವಾಗ ನಿಧಾನವಾಗಿ ಗಾಳಿಯನ್ನು ಎರಡು ಮೂಗಿನ ಹೊಳ್ಳೆಯಿಂದ ಶಬ್ದ ಮಾಡದೆ ಹೊರಹಾಕಿ. Take a deep breath. Hold it as long as possible inside the stomach.
If you are unable to hold it for a longer time, exhale very slowly, very, very slowly through the nostril without making any noise. You are feeling so comfortable, so calm, so quiet, so cool. Take another long, deep breath up to the abdomen. <coughs> Fill the stomach as long as possible. ಎಷ್ಟು ಸಮಯ ಹೊಟ್ಟೆಯಲ್ಲಿ ಗಾಳಿಯನ್ನು ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅಂತನ್ನುವಾಗ ನಿಧಾನವಾಗಿ ಗಾಳಿಯನ್ನು ಎರಡು ಮೂಗಿನ ಹೊಳ್ಳೆಯಿಂದ ಶಬ್ದ ಮಾಡದೆ ಹೊರಹಾಕಿ. ಮನಸ್ಸು ಶಾಂತಿಯಾಗಿದೆ, ಸಮಾಧಾನ ಆಗಿದೆ. ಇನ್ನೊಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಕೊಂಡು ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅಂತನ್ನುವಾಗ ನಿಧಾನವಾಗಿ ಗಾಳಿಯನ್ನು ಎರಡು ಮೂಗಿನ ಹೊಳ್ಳೆಯಿಂದ ಹೊರಹಾಕಿ. ಏಕಾಗ್ರತೆ ಸಿಕ್ಕಿದೆ, ಮನಸ್ಸು ಸಮಾಧಾನ ಆಗಿದೆ, ಆಲೋಚನೆಗಳು ಕಮ್ಮಿ ಆಗಿದೆ. ಈಗ ನಿಮ್ಮ ಮನಸ್ಸನ್ನು ನಿಮ್ಮ ಎರಡು ಕೈಗಳ ಮೇಲೆ ಇಟ್ಟುಕೊಳ್ಳಿ. ನಿಮ್ಮ ಮನಸ್ಸು ನಿಮ್ಮ ಎರಡು ಕೈಗಳ ಮೇಲಿದೆ. ಅಂಗೈ, ಬಲಗೈ ಮತ್ತು ಎಡಗೈ ಅಂಗೈ, ಅದರ ಮೇಲ್ಗಡೆ ನಿಮ್ಮ ಮನಸ್ಸನ್ನು ಇಟ್ಟಿದ್ದೀರಾ. ತೊಡೆ ಮೇಲೆ ಕೈ ಇಟ್ಟಿರೋದು ಗೊತ್ತಾಗ್ತಿದೆ. ಆ ತೊಡೆ ಮೇಲೆ ಇಟ್ಟಿರುವ ಜಾಗ ನಿಮಗೆ ಗೊತ್ತಾಗ್ತಿದೆ. ತೊಡೆಯಲ್ಲಿ ಯಾವ ಜಾಗದಲ್ಲಿ ಕೈಯನ್ನು ಇಟ್ಟುಕೊಂಡಿದ್ದೀರಾ ಅಂತನ್ನೋದು ನಿಮಗೆ ಗೊತ್ತಾಗ್ತಿದೆ. ನಿಮ್ಮ ಏಕಾಗ್ರತೆ ನಿಮ್ಮ ಎರಡು ಕೈಗಳ ಮೇಲೆ ಬಂದಿದೆ. ಅಂಗೈ ಆಕಾಶವನ್ನು ನೋಡ್ತಾ ಇದೆ. ಎರಡು ಅಂಗೈಗಳು ಆಕಾಶವನ್ನು ನೋಡುತ್ತಿದೆ. ತೊಡೆ ಮೇಲೆ ಇಟ್ಟುಕೊಂಡಿದ್ದೀರಾ. ಕೈಗಳು ಬಿಡಿ ಬಿಡಿಯಾಗಿದೆ, ಬೆಟ್ಟುಗಳು. ಆ ಬೆಟ್ಟುಗಳು ತೂಕ ಸಹಜವಾಗಿ ನಿಮಗೆ ತೊಡೆ ಮೇಲೆ ಇಟ್ಟಿರೋದು ಗೊತ್ತಾಗ್ತಿದೆ. ಈಗ ನಿಮ್ಮ ಬಲಗೈ ಮೇಲೆ 5 kg but ತಂದು ನಾನು ಇಡ್ತಾ ಇದ್ದೀನಿ. 5 kg ತೂಕ ಆ 5 kg ತೂಕವನ್ನು ನಿಮ್ಮ ಬಲಗೈ ಮೇಲೆ ಇಟ್ಟಾಗ ನಿಮ್ಮ ಬಲಗೈ ತೊಡೆಗೆ ತುಂಬ ಹತ್ತಿರದಲ್ಲಿ ಜೋರಾಗಿ ಕೆಳಗಡೆ ಹೋಗುವ ಸ್ಥಿತಿಯಲ್ಲಿ ಬಂದಿದೆ. ಆ ಬಲಗೈಯ ಆ ತೂಕ ನಿಮಗೆ ಗೊತ್ತಾಗ್ತಿದೆ. 5 kgಯ ತೂಕ, 5 kgಯ ಕಲ್ಲು, 5 kgಯ ಬಟ್ಟು ಬಲಗೈ ಮೇಲೆ ಇಟ್ಟಿದ್ದೀನಿ. ಬಲಗೈ ತೂಕವಾಗಿ ಕಾಣ್ತಾ ಇದೆ, ತೊಡೆಯನ್ನು ಅಮುಕ್ತಾ ಇದೆ. ಎಡಗೈ ತುಂಬ ಲೇಸಾಗಿದೆ, ಎಡಗೈ ತುಂಬ ಲೇಸಾಗಿದೆ, ತೂಕವಿಲ್ಲ. ಎಡಗೈ ಗಾಳಿಯಲ್ಲಿ ತೇಲುವ ಥರ ಕಾಣ್ತಾ ಇದೆ. ಬಲಗೈ ತೂಕ ತೊಡೆಯನ್ನು ಅಮುಕ್ತಾ ಇದೆ, ಗೊತ್ತಾಗ್ತಿದೆ ಭಾವನೆ ನಿಮಗೆ. ಎಡಗೈ ಲೇಸಾಗಿದೆ, ತೂಕ ಕಮ್ಮಿ, ತೂಕವೇ ಇಲ್ಲ. ಬಲಗೈಯಲ್ಲಿ ತೂಕ 5 kg ಬಟ್ಟಿಟ್ಟಿರೋದು ನಿಮಗೆ ಗೊತ್ತಾಗ್ತಿದೆ. ತೊಡೆಯನ್ನು ಅಮುಕ್ತಾ ಇದೆ, ತೊಡೆಯನ್ನು ಅಮುಕ್ತಾ ಇದೆ. ಬಲಗೈ ಈಗ ನಿಧಾನವಾಗಿ ನಿಮ್ಮ ತೊಡೆಯಿಂದ ಬಿಡುಗಡೆ ಆಗಿ ನಿಧಾನವಾಗಿ ಮೇಲ್ಗಡೆ ಬರ್ತಾ ಇದೆ, ನಿಧಾನವಾಗಿ ಮೇಲ್ಗಡೆ ಬರ್ತಾ ಇದೆ. ಎಡಗೈ, ಬಲಗೈ ತೂಕದಿಂದ ತೊಡೆ ಮೇಲೆ ಕೂತಿದೆ. ಎಡಗೈ ನಿಧಾನವಾಗಿ ಮೇಲ್ಗಡೆ ಬರ್ತಾ ಇದೆ. ಎಡಗಡೆ ಕೈ ನಿಧಾನವಾಗಿ ಮೇಲ್ಗಡೆ ಬರ್ತಾ ಇದೆ. ಬಲಗಡೆ ಕೈ ತೂಕವನ್ನು ಅನುಭವಿಸ್ತಾ ಇದೆ. ಬಲಗೈ ತೂಕ ಇದೆ, ಎಡಗೈ ತೂಕ ಇಲ್ಲ, ಎಡಗೈ ಲೇಸಾಗಿದೆ. ನಿಮ್ಮ ಮನಸ್ಸಲ್ಲಿ ಎಡಗೈಯನ್ನು ಮೇಲೆ ಎತ್ತಲು ನೀವು ಪ್ರಯತ್ನಿಸಿದರೆ ತಾನಾಗೆ ತೊಡೆಯಿಂದ ನಿಧಾನವಾಗಿ ಎದ್ದೇಳ್ತಾ ಇದೆ, ನಿಧಾನವಾಗಿ ತೊಡೆಯಿಂದ ಎದ್ದೇಳ್ತಿದೆ. ನಿಧಾನ ಕಣ್ಣು ಬಿಟ್ಬಿಟ್ರಿ, ಬರಲ್ಲ, ಕಾನ್ಸಂಟ್ರೇಷನಿಂದ ಹೊರಗೆ ಬಂದ್ಬಿಟ್ರಿ. ಡಿಸ್ಟರ್ಬೆನ್ಸ್ ಇದೆ, ಹಾಂ, ಡಿಸ್ಟರ್ಬೆನ್ಸ್ ಇದೆ.
ಇಲ್ಲೇ ಈಚೆ ಯಾರೋ ಬಾಕ್ಲು ಬಡಿತಾ ಇದಾರೆ. ಹೌದು.
ನಾನು ಅದಕ್ಕೆ ಫಸ್ಟ್ ಡೇನೇ ಹೇಳಿದೆ, ಈ ಆಲ್ಫಾ ಇದನ್ನು ನೀವು ಮಾಡಬೇಕಾದ್ರೆ ಪ್ರೈವಸಿ ಬೇಕು ನಿಮಗೆ.
ಒಂದೇ ಒಂದ್ ನಿಮಿಷ. ಹೌದು.